ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರ ಕಾಲಾವಕಾಶ ಕಮ್ಮಿ ಕಡಿಮೆ ಇದೆ ನಮಗೆ ಇನ್ನೂ ಪ್ರೋಗ್ರಾಮ್ಸ್ ಎಲ್ಲ ಬೇರೆ ಕಡೆ ಬೇರೆ ಬೇರೆ ಕಡೆ ಹೋಗಬೇಕಾಗಿದೆ ಜಾಸ್ತಿ ಹೊತ್ತು ಇನ್ನೂ ಈ ಕಾರ್ಯಕ್ರಮವನ್ನು ಮುಂದುವರ್ಸಕ್ಕಾಗಲ್ಲ ದಯವಿಟ್ಟು ಶ್ರಮಿಸಬೇಕಾಗತ್ತೆ ಶಾರ್ಟಲ್ಲಿ ಮುಗಿಸ್ತೀವಿ ತಮ್ಮ ಈ ಮೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ನಮ್ಮ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಎಲ್ಲ ಅನುಯಾಯಿಗಳೇ ಪತ್ರಕರ್ ಮಿತ್ರರೇ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈ ಆಚರಣೆಯನ್ನು ಮಾಡಬೇಕಂತ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಮಾತಾಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಮುಂದೆ ಪ್ರತಿ ವರ್ಷ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಹಿಂಗೆ ಜಯಂತಿ ಆ ಜನ್ಮದಿನ ಎರಡು ಒಂದೇ ಮುಂದುವರಿಸ್ತೀವಿ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷದಲ್ಲಿ ಇನ್ನೂ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಇನ್ನೂ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ನಾನು ಈ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ನಾವು ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿದ್ದೆ ಮಾಡೋವರೆಗೂ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಸಂವಿಧಾನದ ಅಡಿಯಲ್ಲೇ ನಾವು ಹೋಗ್ಬೇಕಾಗತ್ತೆ ನಾನು ಈ ಮೈಕ್ ಇಟ್ಕೊಂಡು ನಿಮ್ಮ ಮುಂದೆ ಮಾತಾಡಬೇಕಾದನು ನಮ್ಮ ಸಂವಿಧಾನದ ಅಡಿಯಲ್ಲೇ ನಾನು ಮಾತಾಡ್ತಾ ಇದ್ದೀನಿ ಪ್ರತಿಯೊಬ್ಬರು ಕೂಡ ಎಲ್ಲಾ ಧರ್ಮದವರು ಎಲ್ಲ ಜಾತಿಯವರು ಕೂಡ ಸಂವಿಧಾನದ ಅಡಿಯಲ್ಲೇ ನಾವು ನಡೆಯೋದು ಕೆಲವರು ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಸಂವಿಧಾನ ಅನ್ಕೊಂಡಿದ್ದಾರೆ ಬಟ್ ಅದು ತಪ್ಪು ಪ್ರತಿಯೊಂದು ಜಾತಿ ಧರ್ಮ ಪ್ರತಿಯೊಂದು ಮನುಷ್ಯರು ಕೂಡ ಈ ಸಂವಿಧಾನದ ಅಡಿಯಲ್ಲೇ ನಾವು ನಡೆಯೋದು ಸಂವಿಧಾನದ ಬಿಟ್ಟು ನಾವು ಯಾವುದು ನಡೆಯಕ್ಕಾಗಲ್ಲ ಕೆಲವು ಅವೇಕಿಗರು ಸಂವಿಧಾನವನ್ನು ಬದಲಿಸ್ತೀವಿ ಸಂವಿಧಾನವನ್ನು ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ ಅವರು ಸಂವಿಧಾನವನ್ನು ಟಚ್ ಮಾಡದೆ ಗೊತ್ತಾಗುತ್ತೆ ಅವರಿಗೆ ಏನು ಅಂತ ಅವರು ಮುಟ್ಟಿ ನೋಡ್ಕೊಂಡು ಈಗ ಸಂವಿಧಾನ ಬಗ್ಗೆ ಟೀಕೆ ಮಾಡ್ತಾರೆ ಅವರಿಗೆ ನಾವು ಉತ್ತರ ಕೊಡಬೇಕಾಗಿರೋದು ನೀವು ಎಲ್ಲ ಸೇರ್ಕೊಂಡು ನಾನು ಸೇರ್ಕೊಂಡು ಎಲ್ಲರೂ ಸೇರ್ಕೊಂಡು ಅವರಿಗೆ ಉತ್ತರ ಕೊಡೋಕೆ ಬರೀ ಇಪ್ಪತ್ತಾರನೇ ತಾರೀಕು ಟೈಮ್ ಇದೆ ನೀವೆಲ್ಲ ಪ್ರತಿ ಮನೆಗೂ ಹೋಗಿ ಸಂವಿಧಾನದ ಬಗ್ಗೆ ಮಾತಾಡೋವರಿಗೆ ತಕ್ಕ ಉತ್ತರ ಕೊಡಬೇಕಂತ ನೀವು ಇಪ್ಪತ್ತನೇ ಆರನೇ ತಾರೀಕು ತಕ್ಕ ಉತ್ತರ ಕೊಟ್ಟು ನೀವೆಲ್ಲ ಹೇಳ್ಬೇಕಂತ ತಮ್ಮಲ್ಲಿ ಮನಸ್ಸುಪೂರ್ವವಾಗಿ ವಿನಂತಿಸಿಕೊಳ್ತಾ ಇದ್ದೀನಿ ಈ ಎರಡು ಮಾತುಗಳು ಕೊಟ್ಟ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದು Nana matkalana muhsettide ne? Jayhim,